ಇತ್ತೀಚೆಗೆ ಬಿದರಳ್ಳಿ ಹೋಬಳಿಯ ಆದೂರು ಗ್ರಾಮದ ಮಹಿಳೆ ದೀಪಾ ಮಂಜುನಾಥ್ ಮೇಲೆ ದೇವರಾಜು ಎಂಬ ವ್ಯಕ್ತಿ ಹಲ್ಲೆ ಮಾಡಿ ಕಾರಿನ ಗಾಜುಗಳನ್ನು ಒಡೆದು ಹಾಕಿದ್ದರು. ಈ ವಿಚಾರ ಆವಲಹಳ್ಳಿ ಪೊಲೀಸ್ ಠಾಣೆ ಮೆಟ್ಟಿಲೇರಿತು. ಆದರೆ ಮುಖಂಡರು, ಗ್ರಾಮಸ್ಥರು ರಾಜಿ ಪಂಚಾಯಿತಿ ಮಾಡಿಸಿ ಹಲ್ಲೆ ಮಾಡಿದ ದೇವರಾಜ್ ಕಡೆಯಿಂದ ಎಲ್ಲ ಸರಿಪಡಿಸುವುದಾಗಿ ಹೇಳಿ ಕಳಿಸಿದರು. ಆದರೆ ಈವರೆಗೂ ಏನೂ ಮಾಡದ ಕಾರಣ ನೊಂದ ದೀಪಾ ಮಂಜುನಾಥ್ ಹಲ್ಲೆ ಮಾಡಿದ್ದ ದೇವರಾಜು ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ.
ಹೌದು, ಇತ್ತೀಚೆಗೆ ಬೆಂಗಳೂರು ಪೂರ್ವ ತಾಲೂಕಿನ ಬಿದ್ರಹಳ್ಳಿ ಹೋಬಳಿಯ ಆದೂರು ಗ್ರಾಮದಲ್ಲಿ ದೀಪಾ ಮಂಜುನಾಥ್ ಎಂಬ ಮಹಿಳೆಯ ಮೇಲೆ ಅದೇ ಗ್ರಾಮದ ದೇವರಾಜು ಎಂಬ ವ್ಯಕ್ತಿ ಹಲ್ಲೆ ಮಾಡಿ ಮಾಂಗಲ್ಯ ಸರವನ್ನ ಕಿತ್ತುಕೊಂಡು ಅವರ ಕಾರಿನ ಎಲ್ಲಾ ಗಾಜುಗಳನ್ನ ಹೊಡೆದು ಹಾಕಿದ ಹಿನ್ನೆಲೆ ಆವಲಹಳ್ಳಿ ಪೊಲೀಸ್ ಠಾಣೆಗೆ ದೂರು ಕೊಡಲು ಹೋದಾಗ ಮುಖಂಡರು ಗ್ರಾಮಸ್ಥರುಗಳು ರಾಜಿ ಪಂಚಾಯಿತಿ ಮಾಡಿಸಿ ಹಲ್ಲೆ ಮಾಡಿದ ದೇವರಾಜು ಕಡೆಯಿಂದ ಕಾರನ್ನ ರೆಡಿ ಮಾಡಿಸಿ ಮಾಂಗಲ್ಯ ಸರ ಕೊಡಿಸುವುದಾಗಿ ಹೇಳಿ ಕಳಿಸಿದ್ದಾರೆ. ಆದರೆ ನಾಲ್ಕೈದು ದಿನ ಆದರೂ ಇದರ ಬಗ್ಗೆ ಯಾರೂ ಏನೂ ಕ್ರಮ ಕೈಗೊಳ್ಳದ ಕಾರಣ ನೊಂದ ಮಹಿಳೆ ದೀಪಾ ಮಂಜುನಾಥ್ ಆವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಹಲ್ಲೆ ಮಾಡಿದ ದೇವರಾಜು ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾಳೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪಾ ಮಂಜುನಾಥ್ ಅಂತೇಳಿ. ನಮ್ಮ ನಾನು ಬಂದು ಗ್ರಾ ಆದೂರು ಗ್ರಾಮ ಆ, ಗ್ರಾಮಸ್ಥ ಆಗಿರ್ತೀನಿ. ಹೀಗಾಗಿ ಮೊನ್ನೆ ಏನೋ ಗಲಾಟೆ ಆಗಿರುತ್ತೆ, ಅದರಲ್ಲಿ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಕಂಪ್ಲೇಂಟೂ ಆಗಿದೆ ಆಲ್ರೆಡಿ. ಕಂಪ್ಲೇಂಟ್ ಮಾಡಿ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಸೇರಿ ಇದನ್ನ ಊರೆಲ್ಲ ಕುಣ್ಸ್ಕೊಂಡು ಬಗೆಹರಿಸ್ಕೊಂಡು ಅಂತ ಹೇಳಿ ನಮಗೆ ಶಾಂತಿ ಕೋರ್ಕೊಂಡು ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಮುಗ್ದಿದ್ದು ಮೂರ್ ನಾಲ್ಕು ದಿನ ಆಗಿದೆ. ನನ್ಗೆ ಯಾವುದೇ ರೀತಿನಲ್ಲಿ ನನ್ಗೆ ನ್ಯಾಯ ಸಿಗ್ತಾ ಇಲ್ಲ. ಯಾಕಂದ್ರೆ ಒಂದ್ ಹೆಣ್ಮಗು ಮೇಲೆ ಅವ್ನು ಕೈ ಮಾಡಿದ್ದಾನೆ ದೇವರಾಜ್ ಅನ್ನೋ ಈ ವ್ಯಕ್ತಿ. ದೇವರಾಜು ಮತ್ತೆ ಅವ್ರ ಸುಂದರರಾಜು ಮತ್ತೆ ಅವ್ರ ತಂದೆ ಆದವರು ಕೈ ಮಾಡಿದ್ದಾರೆ, ತಾಳಿ ಚೈನ್ ಕಿತ್ತಾಕಿದ್ದಾರೆ, ಇಷ್ಟೆಲ್ಲ ಮಾಡಿ ಕಾರು ಕಾರನ್ನ ಕೂಡ ಹೊಡೆದಾಕಿದ್ದಾರೆ. ಹಾಗಾಗಿ ಈ ನ್ಯಾಯ ನಮಗ್ ಸಿಗ್ತಾ ಇಲ್ಲ. ಹಾಗಾಗಿ ನಾನು ಇಲ್ಲಿ ಮನವಿ ಮಾಡ್ಕೊಂತ ಇರೋದು ಏನಂದ್ರೆ, ಯಾವ ಹೆಣ್ಮಕ್ಳಿಗೂ ಈ ತರ ಆಗ್ ಆಗ ಊರಲ್ಲೇ ಅಷ್ಟೇ ಆಗ್ಬಾರ್ದು ಅಂತ ನಾನು ಎಲ್ಲ ಈ ಈ ಹೆಣ್ಮಗು ಬಂದಿಲ್ಲಿ ನಿಂತ್ಕೊಂಡು ಪಬ್ಲಿಕ್ ಅಲ್ಲಿ ಹೇಳ್ತಾ ಇರೋದಂತ ಯಾರು ಸುಳ್ಳು ಹೇಳಕ್ಕೆ ಇಲ್ಲಿ ಬಂದ್ ನಿಂತ್ಕೊಳಲ್ಲ ಸರ್. ಹಾಗಾಗಿ ನನ್ಗೆ ನ್ಯಾಯ ಬೇಕಂತ ನಿಂತಿದ್ದೀನಿ. ನನ್ನಿಂದ ಇನ್ನೊಬ್ರು ಸಹ ಪಾಪ ಬಂದು ಇಲ್ಲಿ ನಿಂತ್ಕೊಂಡು ಕೇಳೋ ಅಂತ ಇದಾಗಿರ್ಬೇಕು ಅಂತ ಹೇಳ್ಬಿಟ್ಟು ಸಂದರ್ಭ ಬರ್ಬೇಕು ಅಂತ ಹೇಳಿ ನಾನು ಇದು ಇದುವರೆಗೂ ಇದುವರೆಗೂ ಬಂದಿದ್ದೀನಿ. ಆ ಮೊನ್ನೆ ಟೆಲಿಕಾಸ್ಟ್ ಆಗಿರೋದು ನೋಡಿ ಯಾರಾದ್ರೂ ಫೇಕ್ ಅನ್ಕೊಂಡಿರ್ಬೋದು. ಯಾವ್ದು ಫೇಕ್ ಅಲ್ಲ ಸರ್, ಇದೇ ರಿಯಾಲಿಟಿ ಇರೋದು ಇಲ್ಲಿ ಯಾವ್ದಾದ್ರು ಗ್ರಾಮದಲ್ಲಿ. ತುಂಬಾ ಜನಕ್ಕೂ ಇದೇ ತರ ಆಗ್ತಾ ಇದೆ, ಯಾರು ಮುಂದೆ ಬಂದು ನಿಂತ್ಕೊಂತ ಇಲ್ಲ. ಮೆಡಿಕಲ್ ರಿಪೋರ್ಟು ಮಾಡ್ಸಿದೀನಿ ನಾನು, ಮತ್ತೆ ಫೋಟೋಸ್ ನಾನು ನಮ್ಮ ಮೀಡಿಯಾ ಅವ್ರಿಗೆ ಸೆಂಡ್ ಮಾಡಿದ್ದೀನಿ. ಹಾಗಾಗಿ ಅವ್ರಿಗೂ ಕಾಲ್ಸ್ ಬಂದಿದೆ.
ನಮ್ಮ ಮೀಡಿಯಾವ್ರಿಗೂ ಬಂದಿದೆ, ಇದನ್ನ ಡಿಲೀಟ್ ಮಾಡಿ ಹಂಗೆ ಹಿಂಗೆ ಅಂತೆಲ್ಲ ಪಾಪ ಅವ್ರಿಗೂ ಬಂದಿದೆ. ಹಾಗಾಗಿ ನಮ್ಮ ಮೀಡಿಯಾವರು ನಮ್ಮನ್ನು ಬಿಟ್ಕೊಡ್ಲಿಲ್ಲ. ಅವರು ಸಹಕರಿಸೋದ ಥರನೇ ನಮ್ಮ ಪೊಲೀಸ್ ಸ್ಟೇಷನಲ್ಲೂ ನಮ್ಗೆ ನನಗೆ ಸಹಕರಿಸ್ಬೇಕಾಗಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ಮೇಲೆ ದೌರ್ಜನ್ಯ ಮಾಡ್ದಷ್ಟು ಊರಲ್ಲಿ ಯಾರ ಮೇಲೇನೂ ಮಾಡಕ್ ಹೋಗ್ಬಾರ್ದಂತ ಸಹ ನಾನು ನಿಮ್ಮಲ್ಲೆಲ್ಲ ಕೋರ್ಕೊಂತ ಇದ್ದೀನಿ. ಆದಷ್ಟು ನನಗೆ ಸಪೋರ್ಟ್ ಮಾಡಿ, ನನ್ಗೆ ನ್ಯಾಯ ಸಿಗ್ಬೇಕು. ಯಾಕಂದ್ರೆ ಅವನು ಊರಲ್ಲಿ ಪಬ್ಲಿಕ್ ಮಾಡ್ಕೊಂತ ಇದ್ದಾನೆ. ನಾನು ಆ ಥರ ಮಾಡ್ಬಿಟ್ಟೆ, ಈ ಥರ ಹೇಳ್ದಾಡಿದೆ, ನಾನು ಹೊಡೆದೆ ಆ ಯಮ್ಮಗೆ, ಈ ಥರ ಆ ಥರ ಅಂತ ತುಂಬಾನೇ ಇದ್ ಮಾಡ್ತಾ ಇದ್ದಾನೆ. ನನ್ನೆ ಅಷ್ಟೇ ನನ್ನ ಮಗಳನ್ನ ಸ್ಕೂಲ್ ಬಿಡಕ್ ಹೋಗಿದ್ದೆ ನಾನು. ಆಗ ಹೋಗ್ಬೇಕಾದ್ರೆ ರೋಡಲ್ಲಿ ಏ ನೀನ್ ನೋಡ್ಕೊಂತೀನಿ ಹೋಗೆ, ನೀನ್ ಮೀಡಿಯಾ ಎಲ್ಲ ಕರ್ಸಿ ಇದ್ ಮಾಡಿದ್ಯಾ, ನೀನ್ ನೋಡ್ಕೊಂತೀನಿ ಅಂತ ಬೆದರಿಕೆನೂ ಆಗ್ತಾ ಇದ್ದಾನೆ. ನನ್ ನನ್ಗೆ ಅಲ್ದಿರ ನನ್ ಜೊತೆ ಬಂದಿರೋರ್ಗೂನು ಸಹ ಏನಾದ್ರೂ ಅವ್ರಿಗೆ ಪ್ರಾಬ್ಲಮ್ ಆದ್ರೆ ಅದಕ್ಕೆ ಕಾರಣ ಬಂದು ದೇವರಾಜು, ಸಿಂಹರಾಜು ಅವ್ರ ಕುಟುಂಬಸ್ಥರೇ ಆಗಿರ್ತಾರೆ.
ಯಾವ ಊರು ಇವರು?
ಈ ಆದೂರ್ ಗ್ರಾಮಸ್ಥರೇ ಸರ್ ಅವರೂನು, ಆರೋದ್ ಆದೂರವ್ರೆ ಅವರೂನು.
ಆದ್ರೂ ಹ್ಞೂ
ಸ್ವಲ್ಪ ಅವರು ಏನದು D S S P V C ಸಂಘಟನೆ ಮಾಡ್ಕೊಂಡು ಅವನದೇ ಒಂದು ಪಿ ವಿ ಸಿ ಸಂಘಟನೆ ಮಾಡ್ಕೊಂಡಿದ್ದಾನೆ.
ಇದು D S S ಇದು ಪ್ರಜಾ ವಿಮೋಚನಾ ಲೀಡ್ರು.
ಆ ಸಂಘಟನೆ ಮೂಲಕ ನಾನು ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಏನ್ ಸರ್ ಸಮಾಜ ಸೇವೆ ಮಾಡ್ತಾ ಇರೋದು ಅಂತ?
ಬಡವ್ರಿಗೆಲ್ಲ
ಒಂದ್ ಹೆಣ್ಮಗು ಮೇಲೆ ಕೈ ಮಾಡೋದು ಸಮಾಜ ಸೇವೆ ಅಂತ ಹೇಳ್ತಾರ? ಇದ್ರ ಮೂಲಕ ನಾನು ಹೇಳೋದೇನಂದ್ರೆ, ನಮ್ಮ ಪಿ ಯು ಸಿ ಅವರು ಯಾರಿದ್ದಾರೆ ಅವ್ರ ಮುಖಂಡರ ಮೂಲಕ ನಾನು ವಿನಂತಿ ಮಾಡ್ಕೊಂತ ಇದ್ದೀನಿ. ಈ ತರ ಹೆಣ್ಮಗುಗೆ ಈ ತರ ಅನ್ಯಾಯ ಮಾಡಿದಾನೆ, ಕೈ ಮಾಡಿದಾನೆ, ಎಲ್ಲಾಡಿದ್ದಾರೆ. ಇದಕ್ಕೇನು ಮುಂದಿನ ಕ- ಕ- ಕ್ರಮ ಕೈಗೊಳ್ಬೇಕೋ ನಿಮಗ್ ಬಿಟ್ಟಿದ್ದು. ನಾನು ಇದ್ರ ಮೂಲಕ ನನ್ಗೆ ಎಸ್ ನ್ಯಾಯ ಸಿಗ್ಬೇಕು, ನನ್ಗೆ ಅನ್ಯಾಯ ಆಗ್ತಾ ಇದೆ ಅಂತ ಇದ್ರ ಮೂಲಕ ನಾನು ವಿನಂತಿ ಮಾಡ್ಕೊಂತ ಇದ್ದೀನಿ ಸರ್. ಮಾತು ಹೇಳ್ತೀನಿ ಏನಂದ್ರೆ, ಒ- ಈಗ ಕತ್ತು ಚೈನು ವಾಪಸ್ ಬರ್ಬೋದು. ದುಡ್ಕೊಂಡು ನಾವು ಕಷ್ಟಪಡ್ತಾನೆ ಕಷ್ಟಪಟ್ಟೆ ನಾವು ಊಟ ಮಾಡ್ತಾ ಇರೋದು. ಏನೋ ರೋಲ್ ಕಾಲ್ ಮಾಡ್ಕೊಂಡು ಅದಿದು ಅವ್ರ ಮೇಲೆ ತಲೆ ಮೇಲೆ ಕೈ ಇಟ್ಟು ಇವ್ರ ತಲೆ ಮೇಲೆ ಕೈ ಇಟ್ಟು ನಾವು ದುಡ್ಕೊಂಡು ನಾವು ತಿಂತಾ ಇಲ್ಲ. ನಮ್ಮ ಹಸ್ಬೆಂಡು ನೈಟು ಡೇ ಎರಡು ನಾವು ದುಡ್ಕೊಂತ ಇದೀವಿ, ಕಷ್ಟಪಡ್ತಾ ಇದ್ದಾರೆ. ಅವು ಅಂದ್ ಅದು ಕಷ್ಟಪಟ್ಟು ತೆಗ್ದಿರೋ ಚೈನು ಹೋಗ್ಬೋದು, ಅದು ನನ್ಗೆ ಹೊರಿಲ್ಲ. ಮಾನ ಮರ್ಯಾದೆ ಹೋಗಿರೋ ಊರಲ್ಲಿ ಮಾನ ಮರ್ಯಾದೆ ಮತ್ತೆ ವಾಪಸ್ ಬರುತ್ತಾ ಸರ್ ನನಗೆ? ಹಾ, ಇದಕ್ಕೆ ನ್ಯಾಯ ನನಗೆ ಸಿಗ್ಲೇಬೇಕು. ನಾವು ನಾವು ಸ್ಟೇಷನ್ವರೆಗೂ ಹೋಗ್ತಾ ಇದೀವಿ, ನಾವು ಸ್ಟೇಷನ್ ಮುಖ ನೋಡ್ದವ್ರಲ್ಲ, ನಾವು ಅಂತವ್ರು ಸ್ಟೇಷನ್ವರೆಗೂ ಹೋಗ್ತಾ ಇದೀವಿ. ಅದೇ ಅವ್ರ ಹೆಣ್ಮಕ್ಳು ಹೊಡೆದವ್ರು ಬರ್ದವ್ರು ಮನೇಲಿ ಕುತ್ಕೊಂಡು ಇರ್ಬೋದಾ ಸರ್? ನಾವು ಸ್ಟೇಷನ್ ಅದಕ್ಕೆ ಹತ್ರ ತಿರ್ಗಾಡ್ಬೋದು, ಅವ್ರ ಮನೆಯವರು ಮನೆಗಳಲ್ಲಿ ಕುತ್ಕೊಂಡಿರ್ಬೋದು. ಮತ್ತೆ ನಾವು ಪ್ಯಾಂಟು ಶರ್ಟ್ ಹಾಕೊಂಡು ಸ್ಟೇಷನ್ಗಳ ಹತ್ರ ಹೋಗೋಕ್ಕಾಗುತ್ತಾ? ನಾವೇನು ಹೆಂಗಸ್ರುಗಳಲ್ವಾ? ಟೇನ್ಸ್ ಸ್ಟೇಷನ್ಗೆ ಹೋದ್ರೇನು ಸ್ವಲ್ಪ ನಮಗೆ ಸ್ವಲ್ಪ ಇದು ಮಾಡ್ತಾರೆ ಸರ್. ಹೋದ್ರೇನು ಸ್ವಲ್ಪ ಲೇಟ್ ಮಾಡ್ತಾರೆ, ನಮಗೂ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಅತ್- ಅತಿ ಬೇಗ ನಮಗೆ ಆಗಿರೋ ನ್ಯಾಯಕ್ಕೆ ಅತಿ ಬೇಗ ನಮ್ಗೆ ಅಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಹಾಗಾಗಿ ನಾನು ಕೋರ್ಕೊಂತ ಇದ್ದೀನಿ ಸರ್, ನನ್ಗೆ ಆಗಿರೋದು ಅನ್ಯಾಯ. ಏನೋ ದೊಡ್ಡವರೆಲ್ಲ ಕೂತ್ ಮಾತಾಡ್ತಾರೆ, ಏನೋ ನನ್ಗೆ ನ್ಯಾಯ ಗೊ ದೊರಸ್ಕೊಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಮೂರು ದಿನದಿಂದ ನಾನು ನೋಡ್ತಾನೆ ಇದ್ದೀನಿ, ಯಾರೂ ನಮ್ಗೆ ನ್ಯಾಯ ದೊರಸ್ಕೊಡ್ತಾ ಇಲ್ಲ. ಊರಲ್ಲಿ ನಂಗೆ ತುಂಬಾನೇ ಮಾನ ಮರ್ಯಾದೆ ಹೋಗುತ್ತೆ. ಮುಂದೆ ನನ್ನ ಆಕ್ಷನ್ ಏನು ಬೇಕೋ ನಾನು ಈಗ ಸ್ಟೇಷನಲ್ಲಿ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಕೊಂಡು ಎಫ್ I R ಮಾಡ್ಕೊಂಡು ಬಂದಿದ್ದೀನಿ. ಇದ್ರ ಮೂಲಕ ನನಗೇನಾದರೂ ನ್ಯಾಯ ಸಿಕ್ಕಿಲ್ಲ ಅಂದರೆ ನಾನು ಮುಂದಿನ ನಿರ್ಧಾರ ನಾನು ಏನು ತೊಗೊಬೇಕು ನಾನು ತೊಗೊತೀನಿ. ಮುಂದೆ ಹೋರಾಟ ಮಾಡೋದಕ್ಕೂ ನಾನು ರೆಡಿ ಇರ್ತೀನಿ. ಯಾಕಂದರೆ ಇಷ್ಟೆಲ್ಲ ನಾನು ಬಂದ್ಬಿಟ್ಟಿದ್ದೀನಿ. ನಾನು ಒಬ್ಳು ಹೆಂಗ್ಸು, ಹೆಂಗ್ಸಾಗಿ ನಾನು ಪಬ್ಲಿಕ್ ಆಗ್ತಾ ಇದ್ದೀನಿ. ಅದು ನನ್ಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ನಾನು ಹೋರಾಟ ಮಾಡೋದಕ್ಕೂ ನಾನು ರೆಡಿ ಇರ್ತೀನಿ.
ಬಳಿಕ ಗಜೇಂದ್ರ ಎಂಬ ಯುವಕ ಮಾತನಾಡಿ, ಈ ದೇವರಾಜು ದಲಿತ ಸಂಘಟನೆಯಲ್ಲಿ ಅಧ್ಯಕ್ಷನಾಗಿದ್ದಾನೆ ಎಂದು ಎಲ್ಲರನ್ನ ದಬಾಯಿಸಿ ಬೆದರಿಕೆ ಹಾಕುತ್ತಾನೆ. ಇವನು ಮಾಡಿದ ಅನ್ಯಾಯಗಳು ಒಂದಾ ಎರಡಾ ಎಂಬುದರ ಬಗ್ಗೆ ವಿಸ್ತಾರವಾಗಿ ಬಿಚ್ಚಿಟ್ಟಿದ್ದಾನೆ.
ನನ್ನ ಹೆಸರು ಗಜೇಂದ್ರ ಅಂದ್ಬಿಟ್ಟು, ಇದೇ ಊರಲ್ಲಿ ಆದೂರು ಗ್ರಾಮದಲ್ಲಿ ಇರೋದು. ಅವನೊಬ್ಬ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ತಿರುಗ್ತಾರೋ ದೊಡ್ಡ ಗೋಮುಖ ವ್ಯಾಘ್ರಿ ಅವನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಅವ್ರದ್ದು ಇವ್ರದ್ದು ಜಮೀನುಗಳು ಪ ಏನೋ ಒಂದು ಇರುತ್ತಲ್ಲ, ಪೇಪರ್ಗಳು ನಕಾಶೆಗಳು ಎತ್ತೋದು, ಹಳಬರ್ದು ಎತ್ತೋದು, ಅವ್ರ್ಗೆ ಕೇಸ್ಗಳು ಹಾಕ್ಸೋದು,
ಒತ್ತಾಯಿಸ್ತಾನೆ, ಕೇಸ್ಗಳು ಹಾಕ್ಸೋದು,
ನಾವೇ
ಅವ್ರ ಹತ್ರ ಅಷ್ಟು ಕಿತ್ಕೊಳ್ಳೋದು, ಇವ್ರ ಹತ್ರ ಒಂದಷ್ಟು ಕಿತ್ಕೊಳ್ಳೋದು, ಜಮೀನವ್ರಿಗೆ ಮೋಸ ಮಾಡೋದು, ಆಮೇಲೆ ಆ ಥರ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬದುಕ್ತಾರೋ ಗೋಮುಖ ವ್ಯಾಘ್ರಿ ಅವನು. ಅವನಂಥ ಮೂರ್ಖ ಇನ್ಯಾರೂ ಇಲ್ಲ. ಅವನೇನು ಮಾಡ್ತಾನಂದರೆ ಈ ಬಡವ್ರನ್ನ ನೋಡ್ಕೊತಾನೆ. ಬಡವ್ರ ಹತ್ರ ಪೇಪರು ಅಂದರೆ ಮುತ್ತಾತರ ಕಾಲದಿಂದ ಏನೋ ಒಂದು ಹೆಸ್ರು ಇರುತ್ತೆ ಅಂದ್ಕೊಳ್ಳಿ, ಅವ್ರು ಮಾರು ಮಾರಿರ್ತಾರೆ. ಅವ್ರು ಆವತ್ತಿನ ದಿನದಲ್ಲಿ ಏನೋ ಒಂದು ಅವರ ಸಮಯ ಸಂದರ್ಭ ಅವ್ರು ಮಾರ್ಕೊಂಡಿರ್ತಾರೆ. ಅದನ್ನ ಹುಡುಕೋದು, ನಿಮಗೆ ಪೇಪರ್ ಎತ್ಕೊಡ್ತೀನಿ, ನಮ್ಗೆ ಇದು ಇಷ್ಟು ಕೊಡಿ, ಆ ಥರ ರೋಲ್ ಕಾಲ್ ಮಾಡ್ಕೊಂಡು ಜೀವನ ಮಾಡ್ತಾರೋ ಗೋಮುಖ ವ್ಯಾಘ್ರಿ ಅವನು. ಈಗ ನಮ್ಮೋರು ಇವರು ಇವ್ರೇನು ಬೇರೆ ಅಲ್ಲ, ನಮ್ಮ ಸ್ವಂತದವರೇ ಅವರು. ನನಗೀಗ ನಲ್ವತ್ತೊಂದು ನಲ್ವತ್ತೆರಡು ವರ್ಷ, ನಾನು ಹುಟ್ಟಿದಾಗಿಂದ ನೋಡ್ಕೊಂಬರ್ತಾ ಇದ್ದೀನಿ. ಇವರು ಹೊಲ ಅದು, ಇವರು ಪೂರ್ವಿಕರದು, ಇವ್ರು ಉಳುಮೆ ಮಾಡ್ಕೊಂಬಂದಿರೋದು.
ಉಳುಮೆ ಮಾಡೋದು,
ಆ ಮಾವಿನ ಗಿಡ ಇವ್ರು ಉಳಿ ಇವರು ಇವ್ರು ನೆಟ್ಟಿರೋದು.
ವ್ಯವಸಾಯ ಹೂಣಿರೋದು, ನಟ್ಟಿರೋದು,
ನಾನೇ ಹೋಗ ಮಾವಿನ ಗಿಡದಲ್ಲಿ ನಾನೇ ಎಷ್ಟೋ ಸತಿ ಹೋಗ ಮಾವಿನಕಾಯಿ ಕಿತ್ಕೊಂಬಂದೆ. ಯಾಕಂದ್ರೆ ನಮ್ಮದು ಅಂತ, ಯಾಕಂದ್ರೆ ನೀವು ನಮ್ಮ ಸ್ವಂತವ್ರಲ್ವಾ, ನಮ್ಮದು ಅಂತ ನಾವು ಕಿತ್ಕೊಂಬಂದಿದ್ದೀರಿ. ಇವತ್ತು ಇವ್ರು ಹೋದ್ರೆ ಅಲ್ಲಿ ಹೋದ್ರೆ ಓಡಿಸ್ಕೊಂಬರೋದು, ಹೊಡಿಯೋದು.
ದೊಣ್ಣೆಗಳು ಎತ್ಕೊಂಡು ಹೊಡೆಯೋಕೆ ಬರೋದು,
ನೋಡಿದ್ರೆ ನೋಡೋದು ಯಾವುದೋ ಪಿ ಯು ಸಿ ಸಂಘ ಕಟ್ಕೊಂಡಿದ್ದಾನೆ. ಆ ಸಂಘದಲ್ಲಿ ಮುಂಚೆ ಒಬ್ರು ಯಾರೋ ಆನೇಕಲ್ ಕೃಷ್ಣಪ್ಪನ ಸಂಘದಲ್ಲಿದ್ದ, ಅಲ್ಲಿ ಬೇಜಾನ್ ರೋಲ್ ಕಾಲ್ ಮಾಡಿ ಆನೇಕಲ್ ಕೃಷ್ಣಪ್ಪನು ಒಳ್ಳೆಯವರ ಕೆಟ್ಟವ್ರು ನಾನು ಅವ್ರ ಬಗ್ಗೆ ನಾನು ಮಾತಾಡಲ್ಲ, ಯಾಕಂದ್ರೆ ಯಾರ ಬಗ್ಗೆ ಮಾತಾಡೋಷ್ಟು ದೊಡ್ಡವ್ರು ನಾನಲ್ಲ. ಅವನು ಏನು ಮಾಡ್ದ, ಅವ್ರ ಹತ್ರ ಇದ್ಕೊಂಡು ಅವ್ರದ್ದು ಇವ್ರದ್ದು ಎಲ್ಲ ರೋಲ್ ಕಾಲ್ ಮಾಡ್ಕೊಂಡು ಅವನೇ ಅನ್ನೋದು ಅವನು ಅವ್ನು ದೊಡ್ಡ ಗೋಮುಖ ಹೋಗ್ರಿ, ಅವ್ನು ದೊಡ್ಡ ಕಳ್ಳ ಅವನು.
ಅಲ್ಲಿಂದ ಓಡಿಸೋದು.
ಅಂಬೇಡ್ಕರ್ ಎಸ್ಕೊಂಡು ಜೀವನ ಮಾಡ್ತಾ ಇರೋದು ರೌಡಿ ಶೀಟ್ರ್ ಅವನು.
ರೌಡಿ ಶೀಟ್ರ್ ತೆಗೀರಿ ಅಂತ ಹೇಳ್ತಾರಂತೆ.
ಇರೋನೇದಾಗ ಅವ್ನು ರೌಡಿ ಶೀಟ್ರ್ ಮಾಡಬೇಕು.
ಇನ್ನೊಬ್ರಿಗೆ ಹೇಳಿ ಫೋರ್ಸ್ ಮಾಡ್ಕೊಡ್ತಾರೆ ಸ್ಟೇಷನ್ಗಳಲ್ಲಿ.
ಇನ್ನೊಬ್ರು ಇವಾಗ ನನ್ನ ಮ್ಯಾಗೂ ಎರಡು ಎರಡು ಮೂರು ಸತಿ ಕೇಸ್ ಮಾಡ್ಸಿದ್ದಾನೆ. ಏನಕ್ಕೆ ಮಾಡಿದ್ದಾನೆ? ನಾನು ಟೆಂಪೋ ಓಡಿಸ್ಕೊಂಡು ನಮ್ಮ ನಮ್ಮ ಜೀವನಕ್ಕೆ ನಾವು ಮಾಡ್ಕೊತ ಇದ್ದೀವಿ, ಡ್ರೈವಿಂಗ್ ಕೆಲಸ ಮಾಡ್ತೀವಿ, ನಮ್ಮ ಸ್ವಂತ ಗಾಡಿ ಇಟ್ಕೊಂಡಿದ್ದೀವಿ.
ನಮ್ಮ ಜೀವನ ನಾವು
ಅದಕ್ಕೆ ಈ ನಾಲ್ಕಾರು ಜನಗಳನ್ನ ಎತ್ಕಟ್ಟೋದು, ಏನಾದರೂ ಒಂದು ಸಣ್ಣ ಗೆರೆ ಬೀಳೋಕ್ಕಿಲ್ಲ ಕಂಪ್ಲೇಂಟ್ ಕೊಡೋಗು ಅಂತ ಹೇಳೋದು, ಇದೆಲ್ಲ ಊರಂದ್ಮೇಲೆ ಸಹಜ ಇದ್ದೇ ಇರ್ತವೆ. ಆದರೆ ಇವನು ಈ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ತುಂಬ ಜನಕ್ಕೆ ತೊಂದರೆ ಮಾಡಿದ್ದಾನೆ, ಒಬ್ರಿಗಲ್ಲ, ನನ್ನಂಥ ನೂರಾರು ಜನಕ್ಕೆ ಮಾಡಿದ್ದಾನೆ.
ರೋಲ್ ಕಾಲ್ ಮಾಡ್ತಾರೆ.
ಇವಾಗ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದಾನೆ. ಅಲ್ಲೆಲ್ಲ ಅಮಾಯಕರು, ಹಿಂದುಳಿದ ಜನರು, ಅವ್ರ ಹತ್ರ ದುಡ್ಡು ಕಾಸು ವ್ಯವಹಾರ ಇರಲ್ಲ, ಅಂಥವ್ರ ಹತ್ರ ಹೋಗ್ತಾ ಇದ್ದಾನೆ. ನಿಮ್ದು ಪೇಪರ್ ಎತ್ಕೊಡ್ತೀನಿ, ನಿಮ್ಮ ಜಮೀನು, ಆ ಥರ ರೋಲ್ ಕಾಲ್ ಮಾಡ್ಕೊಂಡು ಬದುಕ್ತಾರೋ ದೊಡ್ಡ ಗೋಮುಖ ವ್ಯಾಘ್ರಿ ಅವನು.
ಬಳಿಕ ದಲಿತ ಸಂಘಟನೆಯ ಮುಖಂಡ ಆದೂರು ಮಂಜುನಾಥ್ ಮಾತನಾಡಿ, ದೇವರಾಜು ಅವರು ಮಹಿಳೆಯರ ಮೇಲೆ ಹಲ್ಲೆ ಮಾಡಿರುವುದು ಸರಿಯಲ್ಲ. ಅಷ್ಟೇ ಅಲ್ಲದೆ ಅವರ ಕಾರನ್ನ ಹೊಡೆದು ಹಾಕಿದ್ದಾನೆ. ಆ ಏಟು ಅವರ ಗಂಡನಿಗೆ ಬಿದ್ದು ಸಾವನ್ನಪ್ಪಿದ್ರೆ ಅವರಿಗೆ ಯಾರು ಗತಿ? ಇದು ಜಮೀನಿನ ಸಮಸ್ಯೆ, ಇದು ನ್ಯಾಯಾಲಯದಲ್ಲಿ ಇದೆ. ಆದರೂ ಇವರು ಜಮೀನು ಬಳಿ ಬಂದು ಹಲ್ಲೆ ಮಾಡುವುದು ಸರಿಯಲ್ಲ ಎಂದು ಹೇಳಿದ್ದಾರೆ.
ನಮಸ್ಕಾರ, ನಾನು ಆದೂರು ಮಂಜುನಾಥ್ ಅಂತ.
ಆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ರಾಜ್ಯ ಮಾವಳ್ಳಿ ಶಂಕರ್ ಅವರ ಒಂದು ಸಂಘಟನೆಯಲ್ಲಿ ನಾನು ತಾಲೂಕು ಪದಾಧಿಕಾರಿಯಾಗಿ, ಸಂಘಟನೆ ಸಂಚಾಲಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವರು ಸಹ ಹೆಣ್ಮಕ್ಳು ಸಹ ನಮ್ಮ ದ ದಸಂಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಲ್ಲಿ ಹೆಣ್ಮಕ್ಳು ಮಹಿಳಾ ಒಕ್ಕೂಟದಲ್ಲಿ ಇರುವಂಥ ಹೆಣ್ಮಕ್ಳು ಇವರೆಲ್ಲ. ಮೊನ್ನೆ ನನಗೂ ತಿಳಿದಿರಲಿಲ್ಲ. ಮೊನ್ನೆ ನಾನು ಆ, ಹೆಣ್ಮಗಳು ಬಂದಿದ್ಲು, ನಾನು ಕಾಲ್ ಮಾ ಫೋನ್ ಮಾಡಿದ್ಲು. ಮೂರನೇ ತಾರೀಕು ಏನೋ ನಮ್ಮ ಹೊಲ್ದ ಹತ್ರ ನಾವು ಹೋಗಿ ಮಾವಿನ ಗಿಡಗಳು ಗಿಡಗಳು ಸುಟ್ಟಾಗ ಆ ಸುಟ್ಟಂಥ ಜ ಯಾರು ಸುಟ್ಟರು ಅಂತ ಅವರು ಅವರು ಏನೋ ಅವ್ರ ನೋವು ಅವ್ರದ್ದು ಇದೇ ಇದ್ದೇ ಇರುತ್ತಲ್ವ, ಅವ್ರ ಮನಸ್ಸಲ್ಲಿ ಆ ನೀರು ಇದು ಬೆಳೆಸಿರೋ ಗಿಡಗಳನ್ನ ಆ ರೀತಿ ಸುಟ್ಟಾಗ ಅವ್ರಿಗೂ ನೋವಾಗಿ ಏನೋ ಒಂದು ಮಾತು ಅಂದಿರ್ತಾರೆ. ಆ ಮಾತು ನನಗೆ ಅಂದಿರೋ ರೀತಿಯಲ್ಲಿ ಅವ್ರು ಬಿಂಬಿಸ್ಕೊಂಡು ಅವರು ಮುಚ್ಚು ದೊಣ್ಣೆ ದೊಣ್ಣೆ ಎತ್ಕೊಂಬಂದು ಅವ್ರ ಮೇಲೆ ಹಲ್ಲೆ ಮಾಡೋದು ಅದು ಸರಿಯಲ್ಲ.
ಕಾರ್ ಹೊಡಿಯೋದು.
ಒಂದು ಹೆಣ್ಮಗು,
ಕಾರು ಹೊಡೆಯೋದು, ಅದು ಕಾರನ್ನು ಒಂದು ಕ್ಲಿಪ್ ಮಾಡಿದ್ದೀರ ನೀವು ಈಗಾಗಲೇ. ಆ ಕಾರಿಗೆ ಆ ಥರ ಏಟು ಬಿದ್ದಿರೋದು ಆ ಮನುಷ್ಯನಿಗೆ ಬಿದ್ದಿದ್ರೆ ಅವ್ರ ಯಜಮಾನ್ರಿಗೆ ಏನು ಗತಿ? ಒಂದು ಜೀವ ಕಳ್ಕೊಂಡ್ರೆ ಮತ್ತೆ ಜೀವ ಕೊಡೋಕ್ಕಾಗುತ್ತಾ ಒಬ್ಬ ಮನುಷ್ಯ?
ಮೂರು ಹೆಣ್ಮಕ್ಳು,
ಕೊಡೋಕ್ಕಾಗಲ್ಲ. ಕಾನೂನು ರೀತಿಯಲ್ಲಿ ಏನಿದೆಯೋ ಆ ಕಾನೂನು ರೀತಿಯಲ್ಲೇ ನೀವು ಗ ಜೈಗಳಿಸ್ಬೇಕೇ ಹೊರತು ಪರಿಹಾರ ಪಡ್ಕೋಬೇಕು.
ಅವ್ರಿಗೂ ಮಕ್ಕಳು ಇದ್ದಾರೆ.
ಮನುಷ್ಯನಿಗೆ ಮನುಷ್ಯ ಒಬ್ಬ ಮಾ ಮಾನಸಿಕವಾಗಿ ಅವನ್ನ ಹಲ್ಲೆ ಮಾಡೋದು ತಪ್ಪು. ಹಾಗಾಗಿ ಅವ್ರು ಏನು ಅವ್ರು ಹೊಡೆದಿದ್ದಾರೋ ರಾಡ್ಗಳಲ್ಲಿ ಅವ್ರಿಗೆ ಹಲ್ಲೆ ಮಾಡಿದಾರೋ ಆ ಹೆಣ್ಮಗಳು ಮೂರು ತ ಮೂರು ಹೆಣ್ಮಕ್ಳು ಆ ಅಮ್ಮಗೆ, ಆ ಮಗುಗೆ, ದೀಪಣ್ಣವ್ರಿಗೆ, ಆ ಮಕ್ಕಳಿಗೆ ಯಾರು ದಾರಿ ದೀಪ ಆಗ್ತಾಯಿದ್ರು ಏನೇನು ಹೆಚ್ಚು ಕಮ್ಮಿ ಆದರೆ? ಇವೆಲ್ಲ ನೋಡಿಕೊಂಡು ಅವಳ ಆ ಅಮ್ಮ ಮೇಲೆ ಆಗಿರೋಂಥ ಹಲ್ಲೆನ ತೀವ್ರವಾಗಿ ಖಂಡಿಸ್ತೇನೆ. ಖಂಡಿಸಿ ಅದಕ್ಕೆ ಸರಿಯಾದ ಠಾಣೆಯಲ್ಲಿ ಅವ್ರಿಗೆ ಸರಿಯಾದ ಒಂದು ನ್ಯಾಯ ಕೊಡಿಸ್ಬೇಕು. ನ್ಯಾಯ ರೀತಿಯಲ್ಲಿ ಅವರಿಗೆ ಸೆಕ್ಷನ್ ಹಾಕಿ ಅವರಿಗೆ ನ್ಯಾಯ ಕೊಡಿಸ್ಬೇಕು. ಹಾಗಾಗಿ ನಾನು ಸಹ ಇದರಲ್ಲಿ ಹೋರಾಟದಲ್ಲಿ ಪಾಲ್ಗೊಂಡು ಆ ಹೆಣ್ಮಗಳಿಗೆ ನ್ಯಾಯ ಕೊಡಿಸುವಂಥ ಕೆಲಸನೂ ಮಾಡ್ತಾಯಿದ್ದೀನಿ. ಈಗಾಗಲೇ ಎಫ್ ಐ ಆರು ಹಾಕಿದ್ದಾರೆ. ಎಫ್ ಐ ಆರಲ್ಲಿ ಹಾಕಿರೋಂಥದ್ದು ಏನೂ ಇಲ್ಲ, ಮಾನಸಿಕ ಭಂಗ ಅದು ಇದು ಹಾಕಿದ್ದಾರೆ. ಸೊ ಹಾಕಿರೋ ಇದರಲ್ಲಿ ಹಾಕಿರೋ ಸೆಕ್ಷನ್ಗಳಲ್ಲಿ
ಹ್ಞೂ ಹ್ಞೂ ಇಲ್ಲಿ ಸೆಕ್ಷನ್
ಕಂಪ್ಲೇಂಟು ಈ ಥರ ಇದೆ.
ಏ ಇಲ್ಲಿ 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 ಇದೆ ಬಿಡಿ.
ಇಲ್ಲೈತೆ ನೋಡ್ರಿ ಸೆಕ್ಷನ್.
ಹಾಕಿರೋ ಸೆಕ್ಷನ್ಗಳಲ್ಲಿ ಏನು ಆ ಥರ ಹೇಳುವಂಥದ್ದು ಏನಿಲ್ಲ. ಆ ಗಿಡಗಳು ಸುಟ್ಟಂಥ ಸೆಕ್ಷನ್ ಹಾಕಿದ್ದಾರೆ. ಆ ಯಮ್ಮನಿಗೆ ಮಾನಸಿಕ ಹಲ್ಲೆ ಮಾಡೋ ರೀತಿ ಹಾಕಿದ್ದಾರೆ. ಸೊ ಹಾಗಾಗಿ ಟೇ ಠಾಣೆಗೆ ಹೋದಾಗ ಠಾಣೆ ಇನ್ಸ್ಪೆಕ್ಟ್ರ್ ಆಗಲಿ ಎಲ್ಲರೂ ಆಗಲಿ ಅವ್ರಿಗೆ ಗೌರವ ಕೊಟ್ಟು ಏನಾಗಿದೆ ಅಂತ ಫಸ್ಟು ಮೊದಲ ವರದಿ ತಗೊಳ್ಬೇಕು. ಆ ನಂತರ ಆ ವರದಿನ ಆಧರಿಸಿ ಅವರು ತನಿಖೆ ಮಾಡಿಸಿ ಎಫ್ ಐ ಆರ್ ಬುಕ್ ಮಾಡಿ ಅವರು ಯಾರು ಹೊಡೆದಿದ್ದಾರೋ ಇಲ್ಲ ಯಾ ಹಲ್ಲೆ ಮಾಡಿದಾರೋ ತನಿಖೆ ಮಾಡಲಿ. ತನಿಖೆ ಮಾಡಿ ನ್ಯಾಯ ಕೊಡಲಿ. ಜಮೀನು ವಿಚಾರದಲ್ಲಿ ಅಣ್ತಮ್ಮಂದ್ರ ಜಮೀನು ವಿಚಾರದಲ್ಲಿ ಅಲ್ಲಿ ನ್ಯಾಯಾಲಯದಲ್ಲಿ ಇದೆ, ನ್ಯಾಯ ತೀರ್ಪು ನೀಡುತ್ತೆ. ಅದು ಬಿಟ್ಟು ನ್ಯಾ ಜಾಗದ ಹತ್ರ ಹೋದಾಗ ಹಲ್ಲೆ ಮಾಡೋದು ಎಷ್ಟು ಸರಿ? ಇವೆಲ್ಲ ತಪ್ಪು. ಮುಂದೆ ಈ ರೀತಿ ಆಗಬಾರ್ದು. ಈ ರೀತಿ ಸರ್ಕಾರಿ ಜಾಗದಲ್ಲಿ ಇಲ್ಲೊಂದು ಶೆಡ್ ಇತ್ತು, ಆ ಶೆಡ್ಗೂ ಸಹ ಕಂಪ್ಲೇಂಟ್ ಕೊಟ್ಟು ಸರ್ಕಾರ ಬರ್ತೈತೆ, ಅದು ಹೊಡಿತೈತೆ. ಯಾರು ಬಡವ್ರು ಕಟ್ಕೊಂಡಿರೋದಕ್ಕೆಲ್ಲ ಯಾಕೆ ನಾವು ಹೋಗ್ಬೇಕು? ಬಡವ ಕಟ್ಕೊಂಡಿರೋದು.
ಅದನ್ನ ಯಾರು ಮಾಡ್ತಿರೋದು ಅಂತ ಹೇಳು.
ಆ ಪಿ ವಿ ಸಿ ಸಮ ಇಲ್ಲೇ ಇದೆ, ಪಿ ವಿ ಸಿ ವಿಮೋಚನಾ ಚಳುವಳಿಯಲ್ಲಿ ದೇವರಾಜ್ ಅಂದ್ಬಿಟ್ಟು ಅವ್ರು ಈ ರೀತಿ ಒಬ್ಬ ನಾಯಕ ಒಬ್ಬ ನಾಯಕ ಅನ್ಸ್ಕೊತ ಇದ್ದಾರೆ, ರಾಜ್ಯ ನಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಅವನ ಹೆಸರು ಹೇಳ್ರಿ.
ಅವರು ಈ ಸಂಘಟನೆಗೆ ಅವರು ಅಷ್ಟು ಯೋಗ್ಯರಲ್ಲ. ಯಾಕಂದರೆ ಸಮುದಾಯ ತುಳಿತಕ್ಕೊಳಗಾದವ್ರನ್ನೇ ನೀವು ತುಳಿತಾ ಇದ್ದೀರ ಅಂದರೆ ಯಾರು ನೀವು ಸರಿಪಡಿಸ್ತೀರಾ? ಯಾರನ್ನ ನೀವು ಸರಿ ಮಾಡ್ತಾ ಇದ್ದೀರಾ?
ಯಾರಿಗೆ ನ್ಯಾಯ ಕೊಡಿಸ್ತಾರೆ?
ಬಡವ್ರಿಗೆ ಎಲ್ಲಿ ನೀವು ನ್ಯಾಯ ಕೊಡ್ತಾ ಇದ್ದೀರಾ? ಹಂಗಂದ್ರೆ ಬಡವ್ರನ್ನೇ ತುಳಿದು ಬದುಕುವಂಥ ಜೀವ ಯಾಕೆ ಬೇಕು ನಿಮಗೆ? ಜೀವನ ಏನಕ್ಕೆ ಬೇಕು? ಹಾಗಾಗಿ ನಾನು ಇದನ್ನೆಲ್ಲ ಖಂಡಿಸ್ತೀನಿ. ಒಂದು ಸಂಘಟನೆಯಲ್ಲಿದ್ದಾಗ ತುಂಬ ಅದನ್ನು ಆಲೋಚನೆಯಿಂದ ಮಾಡಬೇಕು. ಯಾರು ಗಲಾಟೆ ಮಾಡಿದ್ರು ಅವ್ರನ್ನ ಇಬ್ಬರನ್ನು ಕರೆಸಿ ಸರಿ ಮಾಡಿ ಅವ್ರನ್ನ ಸಮಾಧಾನ ಮಾಡಿ ನ್ಯಾಯ ಕೊಡುವಂಥ ಕೆಲಸ ಮಾಡಬೇಕೆ ಹೊರತು ನೀನೇ ಅಲ್ಲೇ ಮಾಡೋದು ತಪ್ಪಲ್ವಾ? ನೀವೇ ಮಾಡೋದು ಅಲ್ಲೇ ತಪ್ಪಲ್ವಾ? ಹಾಗಾಗಿ ಇದನ್ನ ನಾನು ಖಂಡಿಸ್ತಾ ಇದ್ದೀನಿ. ಏನಿದು ಎಫ್ ಐ ಆರ್ ಹಾಕಿದಾರೋ ಅದನ್ನು ಮಾಜರ್ ಮಾಡಲಿ, ಮಾಜರ್ ಮಾಡಿ ಏನು ಮುಂದಿನ ಕ್ರಮ ಕೈಗೊಳ್ತಾರೋ ಸೂಕ್ತ ಕ್ರಮ ಕೈಗೊಳ್ಬೇಕಂತ ಠಾಣೆಗೆ ನಾನು ಮನವಿ ಮಾಡ್ತೀನಿ.
ಬಳಿಕ ದೇವರಾಜ್ ಅವರಿಂದ ಸಾಕಷ್ಟು ಗ್ರಾಮಸ್ಥರಿಗೆ ತೊಂದರೆಯಾಗಿದ್ದು, ಈ ದೇವರಾಜು ಎಲ್ಲರಿಗೂ ಸಮಸ್ಯೆ ಮಾಡಿ ಬೆದರಿಕೆ ಹಾಕುತ್ತಾನೆ ಎಂದು ಕೆಲ ಗ್ರಾಮಸ್ಥರು ಆರೋಪಿಸಿದ್ದಾರೆ.
ನಾವು ರಾಜಕೀಯದಲ್ಲಿ ಇದ್ಬಿಟ್ರೆ ಇದೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದು ಅವ್ರು ಮೂಡು ಮೂಡಿಸ್ತಾನಲ್ಲ. ಏನೋ ನಾವು ಕಷ್ಟಪಟ್ಟು ಒಂದು ವರ್ಷದಿಂದ ಅದು ಇದು ಮಾಡ್ಕೊಂಬಂದ್ರಿ, ಮಾಡ್ಕೊಂಬಂದು ಏಕದಮ್ ನೀನು ಕಿತ್ತು ಬಿಸಾಕ್ಬಿಟ್ಟೆ. ಹಾಂ, ನೀರು ಬಿಡೋ ಕೆಲಸ ಮಾಡ್ತಾಯಿದ್ರು ವರ್ಷದಿಂದ.
ಏನ್ರದು ಏನು ಕೆಲಸ ಏನು ಅಂತ ನಿಮ್ಮ ಹೆಸರು ಹೇಳ್ರಿ ಫಸ್ಟ್.
ನಾರಾಯಣಮ್ಮ ವರ್ಷದಿಂದ ಮಾಡ್ತಾಯಿದ್ರು.
ಜೋರಾಗಿ ಹೇಳು, ಪರವಾಗಿಲ್ಲ.
ಮಾಡಿಕೊಂಡು ಆಮೇಲೆ ಏನು ಮಾಡಿದ್ರು, ಅವರು ಗಂಡ ಸತ್ತೋದ್ರು, ಅವ್ರ ಕೆಲಸ ಇವ್ರಿಗೆ ಕೊಡಿಸಿದ್ರು. ಆಮೇಲೆ ಒಂದು ವರ್ಷದಿಂದ ಈ ಪೈಪುಗಳೆಲ್ಲ ಅಗದು ಅಗದು ಕೇಳ್ರಿ ಹೆಂಗೆ ಅಗದು ಹಾಕಿದ್ರು ಅಂದರೆ ನಮ್ಮ ಕಣ್ಣಲ್ಲಿ ನೀರು ಬಂತು. ನಮ್ಮ ಮನೇಲಿ ಕೈ ಬೇರೆ ಇದೆಲ್ಲ ಮೂಳೆ ಬಿಟ್ಕೊಂಬಿಟ್ಟಿತ್ತು. ಅದರಲ್ಲಿ ಅಷ್ಟೆಲ್ಲ ಊರೆಲ್ಲ ಪೈಪ್ ಹಾಕ್ಸೋಗಂಟ ಇದೆಲ್ಲ ಅಗ್ದಿದ್ದಾರೆ. ಅಗದು ಹಾಕ್ಸೋಗಂಟನೂ ಸುಮ್ಮನೆ ಇದ್ದು ವರ್ಷ ಆದಮೇಲೆ ಕೆಲಸ ಕಿತ್ಕೊಂಡ್ರು. ಅಂದರೆ ನನ್ನ ಮಗನಿಗೇನು ಮೋಸ ಆಗಿಲ್ಲ, ಕೆಲಸ ಕೊಟ್ಟಿದ್ದಾರೆ, ಅಲ್ಲಿ ಆಫೀಸಲ್ಲೇ ಕೊಟ್ಟಿದ್ದಾರೆ.
ಬಿದ್ರಳ್ಳಿ ಗ್ರಾಮ ಪಂಚಾಯತಿ
ಊರಲ್ಲಿ ಆ ಥರ
ಹಾಂ, ಕೊಟ್ಟಿದ್ದಾರೆ, ಮೋಸ ಆಗಿಲ್ಲ. ಇವರು ಮೋಸ ಮಾಡಿದ್ರು ಅಂತ ಅವರೇನು ಮೋಸ ಮಾಡಿಲ್ಲ. ರಾಜಕೀಯದಲ್ಲಿ ಇದ್ದರು ಇದ್ದೀನಿ ಅಂತೇಳಿ ಎಷ್ಟು ಅಂದ್ರೆ ಅಷ್ಟು ಮೋಸ ಮಾಡಬಾರ್ದು ಬಡವ್ರಿಗೆ ಸರ್. ನಾವು ದೇವರಾಜು
ದೇವರಾಜ ನಾನು ಅಂತ ಹೇಳಮ್ಮ.
ಅದೇ ಈ ಕೆಲಸ ಬೇರೆ ಒಬ್ರಿಗೆ ಕಿತ್ಕೊಟ್ರು.
ವಾಟರ್ ಮ್ಯಾನ್ ಕೆಲಸ.
ವಾಟರ್ ಮ್ಯಾನ್ ಕೆಲಸ ಇರೋ ಹಸ್ಬೆಂಡಿಗೆ ಸಿಕ್ಕಿತ್ತು ಸರ್, ಆ ಮಗನಿಗೆ ಸಿಕ್ಕಿರೋದು.
ವಾಟರ್ ಮ್ಯಾನ್ ಕೆಲಸ ಅಲ್ಲ ಮಗನಿಗೆ, ಹಾಂ, ಅದು ಬೇರೆ ಒಬ್ರಿಗೆ ಕಿತ್ಕೊಟ್ಬಿಟ್ರು.
ಇದೇ ಊರು ನಮ್ಮದು ಆಂಜಿ, ಇದೇ ಊರೇ ಆದೂರು. ನಮ್ದು ಹಿರೀಕರು ಪೂರ್ವಿಕರ ಕಾಲದಿಗೆ ಇಲ್ಲಿ ವಾಸವಾಗಿರೋದಣ್ಣ. ಈಗ ಇವಾಗ ಬಂದು ಮಧ್ಯದಲ್ಲಿ ಬಂದು ಅವ್ನು ಈ ಥರ ನಮ್ಗೆ ಟಾರ್ಚರ್ಸ್ ಕೊಡ್ತಾವನೆ ದೇವರಾಜು. ಇವಾಗ ಬಿಟ್ಟು ನಮ್ಗೆ ಅದ್ರ ಬಿಟ್ಟರೆ ಬೇರೆ ಗತಿಲ್ಲ. ಆತನಿಗೆ ಫ್ರೀ ಸೈಟ್ಗಳೆಲ್ಲ ಸಿಕ್ಕೈತೆ, ನಮಗೇನು ಸಿಕ್ಕಿಲ್ಲ. ನಮ್ಮನ್ನು ಬಂದು ಇಲ್ದಿದ್ದ ನಿಮಿಷ ಕೊಟ್ಟು ಇವಾಗ ಇಲ್ದಿದ್ದು ಇಲ್ಲಿ ಗಂಟೆ ಐತೆ ಅಲ್ಲಿ ಗಂಟೆ ಐತೆ ಸರ್ವೆ ಮಾಡಿ ನಮ್ಗೆ ಇಲ್ದಿದ್ದ ಕಿರುಕುಳ ಕೊಡ್ತಾನೆ. ಹೆಂಗ್ಸ್ರಿದ್ದಾಗೆ ಬಂದು ಟಾರ್ಚರ್ ಕೊಡ್ತಾನೆ ಅವನು. ಹಾಂ, ಇದು ನಾವು ಗಂಡಸರಿರಲ್ಲ, ಆವಾಗ ಬರೋದು ಇದು ಮಾಡೋದು. ಅವ್ರ ಫೋನ್ಗಳು ಮಾಡಿ ನಾವು ಕೈ ಕೂಲಿ ಕೆಲ್ಸಕ್ಕೆ ಹೋಗ್ದಾಗ ಅವ್ರು ಫೋನ್ಗಳು ಮಾಡಿ ನಮ್ಮನ್ನು ಕರೀತಾರೆ, ಈ ಥರ ಮಾಡ್ತಾರೆ ಬನ್ನಿರಿ ಅಂತೇಳಿ ಮೋಸ ಮಾಡ್ತಾ ಇದ್ದಾನೆ ಅವನು. ನಾ ಕೆ ದೇವರಾಜ್ ಇಷ್ಟು ವರ್ಷದಿಂದ ಅವನು ಇರಲಿಲ್ಲ, ಇವಾಗ ನಮಗಿಂತ ಎಷ್ಟೋ ವರ್ಷ ಚಿಕ್ಕವನು ಅವನು, ಇವಾಗ ಬಂದು ಈ ಥರ ಮಾಡ್ತಾನೆ.
ಒಟ್ಟಾರೆ ಆದೂರು ದೇವರಾಜ್ ಮೇಲೆ ಸಾಕಷ್ಟು ಆರೋಪಗಳಿದ್ದು, ಇನ್ನಾದರೂ ಸರಿಪಡಿಸಿಕೊಳ್ಳುತ್ತಾರಾ ಕಾದು ನೋಡಬೇಕಾಗಿದೆ.